ಹುಬ್ಬಳ್ಳಿ ಎಪಿಎಂಸಿಯ ಯಾರ್ಡ್ ಬಸವ ಕಾಲೋನಿ ಭೈರಿದೇವರಕೊಪ್ಪದಲ್ಲಿ ಶ್ರೀ ನಾಗದೇವತೆಯ ಸನ್ನಿಧಿಯು ನಿರ್ಮಾಣವಾಗುತ್ತಿದೆ. ಶ್ರೀ ನಾಗದೇವತೆ ದೇವಾಲಯ ಭಕ್ತಿಯಿಂದ ನಿರ್ಮಿತವಾದ ಪವಿತ್ರ ದೇವಸ್ಥಾನವಾಗಿದೆ. ಎಪಿಎಂಸಿ ಬಸವ ಕಾಲೋನಿ, ದೇವರಕೊಪ್ಪ, ಅಮಾಲಾರು ವಸತಿ ನಿವೇಶನದಲ್ಲಿ ಕಟ್ಟಡ ಕಾರ್ಯ ಕಾಮಗಾರಿ ನಡೆಸುತ್ತಿರುವಾಗ ರಾಮಣ್ಣ ಚಿಕ್ತುಂಬಳ ಅವರು ತಮ್ಮ ನಿವೇಶನವನ್ನು ನೋಡಲು ಹೋಗಿದ್ದಾಗ ಪಕ್ಕದ ಹೊಲದ ಮಧ್ಯದಲ್ಲಿ ಬೆಳೆದ ನಾಗರಹುತ್ತನ್ನು ಕಂಡು ತಕ್ಷಣವೇ ಭಕ್ತಿಯಿಂದ ಪ್ರತಿದಿನ ಹಾಲು ಹಾಕುವ ಮಹಿಳೆಯರ ಆರಾಧನೆಯನ್ನು ಮಾಡುತ್ತಿದ್ದರು. ಅದನ್ನು ಕಂಡು ನಿವೇಶನ ನೀಡಿದಾಗ ಅದೇ ವರ್ಷ ನಾಗರ ಪಂಚಮಿ ಹಬ್ಬದಂದು ನಾಗರ ಹುತ್ತಿಗೆ ರಾಮಣ್ಣನವರು ಸಣ್ಣದಾಗಿ ಭಕ್ತಿಯಿಂದ ಪೂಜೆ ಸಲ್ಲಿಸುತ್ತಾ ಪ್ರತಿದಿನವೂ ಪೂಜಾ ಕರ್ಮ ಪ್ರಾರಂಭಿಸಿದರು. ನಂತರ ಅವರ ಆರೋಗ್ಯದಲ್ಲಿ ಬದಲಾಗದ ಕಾಯಿಲೆ ಬಂದು ವೈದ್ಯಕೀಯ ಚಿಕಿತ್ಸೆಗೆ ಪ್ರತಿಕ್ರಿಯಿಸದ ಕಾರಣ ಅವರು ತಮ್ಮ ಪೂಜಿತ ನಾಗದೇವತೆಗೆ ಮನಸ್ಸಿನಲ್ಲಿ ಬೇಡಿಕೊಂಡು, ನಾನು ಈ ಸ್ಥಳದಲ್ಲಿ ದೇವಾಲಯ ಕಟ್ಟುತ್ತೇನೆ ಎಂದು ಪ್ರತಿಜ್ಞೆ ಮಾಡಿಕೊಂಡರು.
ಅಣ್ಣ ತಮ್ಮರಿಂದರಿಗೆ ವಿನಂತಿ, ಎಲ್ಲರಿಗೂ ನಮಸ್ಕಾರ. ಈ ನಾಗದೇವತೆ ದೇವಸ್ಥಾನದಲ್ಲಿ ನಾವು ಹಮ್ಮಿಕೊಂಡಿದ್ದ ಕಾರ್ಯಕ್ರಮ ಏನಪ್ಪಾ ಅಂತಂದ್ರೆ, ನಾವು ಇಲ್ಲಿ ಕೂಲಿ ಕೆಲಸ ಮಾಡ್ತಿದ್ವಿ ಮೊದಲು ಹಳೆ ಮಾರ್ಕೆಟ್ಲಿಂದ. ಅಲ್ಲಿಂದ ಇಲ್ಲಿವರೆಗೂ ನಮಗೆ ಎ ಪಿ ಎಂ ಸಿ ವತಿಯಿಂದ ನಮ್ಗೆ ಮನೆಗಳು ಕೊಟ್ಟರು. ಮನೆಗಳು ಕೊಟ್ಟು ಕೊಟ್ಟರೆ ನಮ್ಗೆ ಇಲ್ಲಿ ಎ ಪಿ ಎಂ ಸಿಯಲ್ಲಿ ಯಾವ ಅಂಗಡಿಗಳು ಯಾವ ಇದ್ದಿದ್ದಿಲ್ಲ. ನಮ್ಮ ಕ್ವಾರ್ಟರ್ಸ್ನಲ್ಲಿ ಹೋಗಕ ಬರಕ ಹೋಗಕ ತುಂಬಾ ತೊಂದರೆ ಆಗಿತ್ತು. ಒಂದ್ರಲ್ಲಿ ಬೀದಿ ಲೈಟ್ ಇದ್ದಿದ್ದಿಲ್ಲ, ಏನಿದ್ದಿಲ್ಲ, ರೋಡ್ ಇದ್ದಿದ್ದಿಲ್ಲ. ಅಂತ ಟೈಮ್ನಲ್ಲಿ ನಾವು ಅದೇ ಮೇ ತಿಂಗಳಲ್ಲಿ ನಾವು ಬಂದ್ವಿ. ಬಂದ್ಬಿಟ್ಲೆ ಇಲ್ಲಿ ನಮ್ಮ ನಾಗರ ಪಂಚಮಿ ಹಬ್ಬದ ದಿನಾನೇ ಒಂದು ಒಂದು ಇಬ್ಬರು ಹೆಣ್ಮಕ್ಳು ಮಣ್ಣಿನ ಮೂರ್ತಿ ಇಟ್ಟು ಹಾಲಾಕೈತಿವ್ರಿ. ಇಲ್ಲಿ ಒಂದು ಉತ್ತಿತ್ರಿ ಹಳೆಯದು, ಹಳೆ ಉತ್ತಿತ್ತಂದಲ್ಲೇ ಒಂದು ಕಲ್ಲಿನ ಮೂರ್ತಿ, ಸಣ್ಣ ಮೂರ್ತಿ, ಒಂದು ಎಂಟು ಇಂಚಿನ ಮೂರ್ತಿ ತಂದು ಕಾಸಿ ಸ್ಥಾಪನೆ ಮಾಡಿ ಒಂದು ಮೂ ಎರಡು ಫೂಟ್ ಗದಿಗೆ ಮಾಡಿ ಕಾಸಿ ಒಂದು ನಾಲ್ಕು ಕಂಬ ಹಾಕಿ ಕಾಸಿ ಮ್ಯಾಲೆ ಒಂದು ನಾಲ್ಕು ಐದು ತೆಂಗಿನ ಗೆರೆ ಹಚ್ಚಿ ಒಂದು ಮಾಂತೋಳಿ ಕಟ್ಟಿ ಕಾಸಿ ಒಂದು ಇಪ್ಪತ್ತೈದು ಕೆಜಿ ಅಕ್ಕಿ ತಂದು ಕಾಸಿ ಅನ್ನ ಸಂತರ್ಪಣೆ ಮಾಡಿ ಕಾಸಿ ಅಲ್ಲಿಂದ ಬಂದಂತ ಬ ಭಕ್ತರುಗಳಂದ್ರೆ ದೇಣಿಗೆ ಸಿಗಿಸ್ಕೊಂಡ್ ಕಾಸಿ ಹಂಗ ಬರ್ತಾ ಬರ್ತಾ ಬೆಳ್ಸ್ಕೊಂತ ಮಾಡಿ ಮಾಡ್ಕೊಂತ ಬರತ್ತೀವ್ರಿ. ನಾವು ಇಲ್ಲಿ ಹಮಾಲಿ ಕೆಲಸ ಮಾಡ್ತೀವಿ. ನಾವು ಈಗ ಒಂದು ಮೂವತ್ತೇಳು ಮೂವತ್ತೆಂಟು ವರ್ಷ ಆತ್ರಿ ಹಮಾಲಿ ಮಾಡಾಕತ್ತ. ಕೂಲಿ ಕೆಲಸ ಮಾಡ್ತಾನೆ ಈಗ ಈ ಗುಡಿ ಕೆಲಸ ಹಮ್ಮಿಕೊಂಡಿದ್ವಿ. ನಮಗ್ ಬಂದಂತ ಕಾಯಿಲೆ ಈ ಬ್ಯಾರೆ ಯಾರಿಗೂ ಬರಬಾರ್ದು ಅಂತ ಕಾಯಿಲೆ ನಮಗ್ ಬಂದಿತ್ತು. ಅಂತ ಕಾಯಿಲೆ ನಮ್ಗ ಈ ತಾಯಿ ಈ ತಾಯಿ ನಮ್ಗ ವಾಸಿ ಮಾಡಿಕೊಟ್ಲು. ಅವತ್ತಿನಿಂದ ಇವತ್ತಿನವರೆಗೂ ಈ ತಾಯಿ ಸೇವೆ ಬಿಡ್ತಾ ಇಲ್ಲ ನಾವು. ಯಾಕಂದ್ರೆ ಎಷ್ಟೋ ಮಂದಿ ಮೂರ್ನಾಲ್ಕು ಜನಗಳು ಇಲ್ಲಿ ಆರಾಮಿಲ್ದ ಭಯಂಕರ ತೊಂದರೆ ಅನುಭವಿಸಂತ ಬಹಳ ಸೀರಿಯಸ್ ಇದ್ದಂತ ಮನುಷ್ಯಗಳು ಇಲ್ಲಿ ಈ ತಾಯಿಗೆ ನಡ್ಕೊಂಡವ್ರಿಗೆ ಅಭಿವೃದ್ಧಿಯಾಗಿ ಇನ್ನು ಅವರ ಬಂದು ಇಲ್ಲಿ ಗುಡಿ ಸೇವೆ ಮಾಡಕತ್ತಾರ್ರಿ. ಅಷ್ಟು ಆ ತಾಯಿ ಶಕ್ತಿನ ಈ ಪವಾಡ ಐತ್ರಿ. ಯಾಕಂದ್ರೆ ಈ ಈ ನಾಗದೇವತೆ ಅಂದ್ರೆ ಸಾಮಾನ್ಯ ಇದಕ್ಕಲ್ರಿ, ಭೂಮಿ ತಾಯಿನ ಒತ್ತಕಿಕಿ. ಯಾಕಂದ್ರೆ ಆಕಿ ಆಕಿ ಭೂಮಿ ತಾಯಿ ಮೇಲೆ ನಾವು ನಡೆದೈತಿ, ನಾವು ಅಂತ ಪಾಪಿ ಹಿಡಿಗಳು ಅಂತದ್ ದರ್ವೊಂದು ಕಾಯಿಲೆ ಸಮಸ್ಯೆ ಬೇಕಾದಂತ ಜಡ್ಡು ಜಾಪತ್ರೆಯಲ್ಲಿ ಎಲ್ಲರಿಗೂ ಎಲ್ಲಿ ವಾಸಿ ಆಗ್ಲಾರಂತ ಕಾರ್ಯಕ್ರಮ ಈ ತಾಯಿಗೆ ನಡ್ಕಂದ್ರಂದ್ರೆ ಆದಷ್ಟು ಐದ ವಾರದಾಗ ಗುಣ ಗುಣಮುಖರಾಗಿ ಮಾಡ್ತಾಳ. ಅಷ್ಟೇ ಅದ್ಭುತ ಶಕ್ತಿವಂತರಿಕೆ. ಪ್ರತಿ ವರ್ಷನೂ ಪಂಚಮಿ ದಿನನೇ ಜಾತ್ರೆ ಮಾಡ್ತಾ ಇದ್ವಿ ಸರ್. ಫಸ್ಟ್ ಸ್ಟಾರ್ಟಿಂಗ್ ತೊಂಬತ್ತೊಂಬತ್ತನೇ ಇಸ್ವಿಯಲ್ಲಿ ನಾವು ಶ್ರಾವಣದಾಗ ಮಾಡ್ತಿದ್ವಿ. ಅದು ಒಬ್ಬ ನಮ್ಮ ಗುರುಗಳು ಏನಂದ್ರೆ, ನಾವಂತೂ ಕೂಲಿ ಕೆಲಸ ಮಾಡಲ್ರಿ, ನಮಗಂತ ಅದ್ರ ಬಗ್ಗೆ ಏನು ಮಾಹಿತಿನೇ ಇದ್ದಿದ್ದಿಲ್ಲ. ಇಲ್ಲ ನಮಗೂ ಒಂಥರ ಭಯಂಕರ ಬುದ್ಧಿ ಭ್ರಮ ಆದಂಗ ಆಗತೈತ್ರಿ. ಆಗೋ ಟೈಮ್ನಾಗ ಏನಾತಂತಂದ್ರ ಒಬ್ಬ ನಮ್ಮ ಗುರುಗಳು ಹೇಳಿದ್ರು, ನಾಗರ ಪಂಚಮಿ ಅಂದ್ರೆ ಏನಪ್ಪಾ, ಅವ್ರಿಗಾಗಿ ಅದೊಂದು ಹಬ್ಬ, ಶಬರಿಮಲೆಗೆ ಹೋಗ್ತೀವಿ, ಅವ್ರಿಗಾಗಿ ಮಕರ ಸಂಕ್ರಾಂತಿ ಹೋಗುವ ಕಾರಣ ಏನಪ್ಪಾ ಅಂತಂದ್ರ ಅವ್ರಿಗಾಗಿ ಅಯ್ಯಪ್ಪ ಸ್ವಾಮಿದ ಒಂದು ಹಬ್ಬ, ದೇವಿದ ಒಂದು ಹಬ್ಬ ಇರ್ತೈತಿ. ಶಿವರಾತ್ರಿ ದಿನ ಶಿವನ್ ಧ್ಯಾನ ಮಾಡದೆ ಗುರುವಾರ ಸೋಮವಾರ ಎದ್ರ ಸಲುವಾಗಿ ಮಾಡ್ತಾರೆ, ಅವ್ರಿಗಾಗಿ ಒಂದು ಹಬ್ಬ ಇರ್ತೈತಿ. ನೀ ಪಂಚಮಿ ಬಿಟ್ಟು ಮಾಡಾಕತ್ತಿ ಅಲ್ಪ, ಅದಕ್ಕೆ ನಿನ್ಗೆ ಹಿಂಗಾಗೈತಿ, ತಪ್ಪಾತಂತ ಒಪ್ಕೊಂತ ಕಾಸಿ ನೀನು ಇನ್ ಮುಂದೆ ಕಂಟಿನ್ಯೂ ಪಂಚಮಿ ದಿನನ ಪೂಜೆ ಪುನಸ್ಕಾರ ಮಾಡ್ಕೊಂತ ಹೋಗು, ನಿನ್ಗೆ ಎಲ್ಲದು ಒಳ್ಳೇದಾಗತ್ತ ಅಂತಂದ ಗುರುಗಳು ಹೇಳ್ದಾಗ್ಲಿಂದ ಅವತ್ತಿನಿಂದ ಇವತ್ತಿನವರೆಗೂ ಆ ಕಾರ್ಯಕ್ರಮ ನಾವ್ ಇನ್ನೂ ಬಿಟ್ಟಿಲ್ರಿ. ನಮ್ಮ ಜೀವನ ನಮ್ಮ ಉಸಿರು ಇರೋವರೆಗೂ ಈ ಈ ತಾಯಿ ಸೇವೆ ಮಾತ್ರ ಮರೆಯಂಗಿಲ್ರಿ. ನಾವು ಏನ್ ಬೇಕಾದ್ರೂ ಕಳ್ಕಂದ್ರೆ ಚಿಂತಿಲ್ಲ, ಆದ್ರೆ ಈ ತಾಯಿ ಸೇವೆ ಮಾತ್ರ ನಾವು ಉಸಿರಿರೋರು ನಾವು ಮಾಡ್ಕೊಂತ ಹೋಗ್ತೀವ್ರಿ ಸರ್. ನಮ್ಮ ಹೆಸರು ರಾಮಣ್ಣ ಚಿಕ್ಕತುಂಬಳ ರೀ.
ಈ ನಂಬಿಕೆಯಿಂದ ಆರಂಭವಾದ ದೇವಾಲಯವು ಇಂದು ಸಾವಿರಾರು ಭಕ್ತರಿಗೆ ಆಶ್ರಯವಾದ ಪವಿತ್ರ ಕ್ಷೇತ್ರವಾಗಿ ಪರಿವರ್ತಿತವಾಗಿದೆ. ಅವರ ಮಕ್ಕಳಾದ ಕೃಷ್ಣ ಚಿಕ್ತುಂಬಳ ಮತ್ತು ಕುಟುಂಬ ಸದಸ್ಯರು ಅವರ ಉದ್ದೇಶವನ್ನು ಮುಂದುವರಿಸಿ ದೇವಸ್ಥಾನದ ಕಟ್ಟಡ ಕಾಮಗಾರಿಯನ್ನು ಭಕ್ತರ ಸಹಕಾರದಿಂದ ಬೃಹತ್ತಾಗಿ ನಾಗದೇವತೆ ದೇವಸ್ಥಾನ ನಿರ್ವಹಿಸುತ್ತಿದ್ದಾರೆ. ಶ್ರೀ ನಾಗದೇವತೆಯ ಈ ದೇವಾಲಯವು ಪ್ರತ್ಯೇಕವಾಗಿ ನಿರ್ಮಾಣವಾಗುತ್ತಿರುವ Karnataka ದ ಅತಿದೊಡ್ಡ ನಾಗದೇವತಾ ದೇವಸ್ಥಾನಗಳಲ್ಲಿ ಒಂದಾಗಿ ಪರಿಗಣಿಸಬಹುದಾಗಿದೆ. ಇಲ್ಲಿ ಎಲ್ಲಾ ಧರ್ಮ, ಜಾತಿಯ ಭಕ್ತರು ಬಂದು ಹರಕೆ ಹೊತ್ತು ತಮ್ಮ ನಂಬಿಕೆಯಿಂದ ಪೂಜೆ ಸಲ್ಲಿಸುತ್ತಾರೆ. ದೇವಾಲಯವು ಈಗ ಎಪಿಎಂಸಿ ಪ್ರದೇಶದ ಜನತೆಗೆ ನಾಗದೇವತೆಯ ತಾಯಿಯ ರೂಪದಲ್ಲಿ ನೆಲೆಸಿದ್ದು, ಹೊರಗಿನ ಭಕ್ತರನ್ನು ಪ್ರತಿವರ್ಷ ಜಾತ್ರೆಯಲ್ಲಿ ಆಕರ್ಷಿಸುತ್ತಿದೆ.
ಚಿಕ್ಕತುಂಬಳ ಅಂತೇಳಿ ಒಬ್ಬ ಅಂತಾರಾಷ್ಟ್ರೀಯ ದೇಹದಾಢ್ಯಪಟು ಹಾಗೂ ಕನ್ನಡ ಚಲನಚಿತ್ರದಲ್ಲಿ ನಟನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇದು ಬಂದ್ಬಿಟ್ಟು A P M C Basava ಕಾಲೋನಿಯಲ್ಲಿ ಶ್ರೀ ನಾಗದೇವತೆ ದೇವಸ್ಥಾನ ಅಂತೇಳಿ. ಈ ವರ್ಷ ನಾವು ಇಪ್ಪತ್ತಾರನೇ ವರ್ಷದ ಜಾತ್ರಾ ಮಹೋತ್ಸವವನ್ನು ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಐದು ಮೂವತ್ತಕ್ಕೆ ಅಭಿಷೇಕ ಹಾಗೂ ನಂತರ ಆ, ಮಹಾ ಹೋಮ ಹವನ, ನಂತರ ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ನಿರಂತರ ರಾತ್ರಿ ಹತ್ತು ಗಂಟೆವರೆಗೆ ಅನ್ನ ಪ್ರಸಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ದೇವಸ್ಥಾನ ಬಂದ್ಬಿಟ್ಟು ಸುಮಾರು ಒಂದು ಮೂವತ್ತು ವರ್ಷಗಳ ಹಿಂದಿಂದ ದೇವಸ್ಥಾನ ನಮ್ಮ ತಂದೆಯವರು ನಡ್ಕೊಂಡು ಬರ್ತಾ ಇದ್ರು ಸರ್. ಈ ದೇವಸ್ಥಾನನ ಅವರು ಕೈಲಾದಷ್ಟು ಅವರು ಕೂಲಿ ಕೆಲಸ ಮಾಡ್ಕೊಂಡು ಆ ದೇವಸ್ಥಾನಕ್ಕೆ ಅವರು ತುಂಬಾ ತೊಂದರೆಯಲ್ಲಿದ್ರು. ಅಂದ್ರೆ ಅವ್ರಿಗೆ ಮೆಡಿಕಲಿ ಸ್ವಲ್ಪ ಪ್ರಾಬ್ಲಮ್ ಇದ್ದಾಗ ಈ ದೇವಿನ ಅವ್ರನ್ನ ಪೂಜೆ ಮಾಡಿದ ಮಗ ಆ ದೇವಿನ ಅವ್ರನ್ನ ಸಂರಕ್ಷಣೆ ಮಾಡಿದೆ ಅಂತೇಳಿ ಅವರು ನಮ್ಗೆಲ್ಲ ಮನವರಿಕೆ ಮಾಡಿ ಎಲ್ಲ ಹೇಳಿದ್ರು, ಈ ದೇವಿಲಿಂದ ನಾನು ಉಳಿದಿದ್ದೇನೆ ಅಂತೇಳಿ. ಅವಾಗಿಂದ ಅವರು ಸಣ್ಣ ಪುಟ್ಟ ದೇವಸ್ಥಾನನ ಬೆಳವರ್ಸ ಬೆಳವಣಿಗೆ ಮಾಡ್ಕೊಂಡ್ ಬಂದ್ರು. ಆಗ ಈ ದೇವಸ್ಥಾನ ನಾವು ಕಟ್ಬೇಕಂತೇಳಿ ನಮ್ಮ ಮನಸ್ಸಲ್ಲಿ ಅನ್ಕೊಂಡಿದ್ವಿ. ಅನ್ಕೊಂಡಾಗ ನಾನು ಇನ್ನ ಚಿಕ್ಕವನಿದ್ದೆ. ಆಮೇಲೆ ನನ್ಗೆ ಈ ದೇವಿ ಕನ್ಸಲ್ಲಿ ಬಂದು ಈ ದೇವಸ್ಥಾನ ಕಟ್ಟಿಸ್ತಿರಲ್ಲಪ್ಪ ಅಂತೇಳಿ ನಮ್ಗೆಲ್ಲ ಈ ತರ ಪ್ರಾಬ್ಲಮ್ ಆಗೋ ಸಂಬಂಧ ಎಲ್ಲ ನಾವು ಅರ್ಚಕರಿಗೆಲ್ಲ ಕೇಳಿದ್ವಿ. ಇಲ್ಲ, ನೀವು ದೇವಸ್ಥಾನ ಕಟ್ಟಿಸ್ಬೇಕಂತ ಮಾಡಿದ್ರಿ, ಅದನ್ನ ಕಟ್ಸಿಲ್ಲ, ಅದರಿಂದ ನಿಮ್ಗೆಲ್ಲ ಇದಾಗ್ತಾ ಇದೆ. ಸೊ ಅದನ್ನ ದೇವಸ್ಥಾನ ಕಟ್ಟಡ ಪ್ರಾರಂಭ ಮಾಡ್ರಿ, ಎಲ್ಲ ನಿಮ್ಗೆ ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ಅದೇ ರೀತಿ ಇವತ್ತು ನಮ್ ಕೈಲಾದಷ್ಟು ನಾವು ದೇವಸ್ಥಾನನ ಈ ಇದಿದೆ ಇಲ್ಲ ಸರ್, ಇದೇ ತರ Karnataka ದಲ್ಲಿ ಅತಿ ದೊಡ್ಡ ನಾಗದೇವತೆ ದೇವಸ್ಥಾನ ಇದು ಒಂದು ನೂತನ ದೇವಸ್ಥಾನ. ಇದು Hubballi A P M C market ಅಲ್ಲಿ ಆಗಿದೆ. ಈ ದೇವಸ್ಥಾನಕ್ಕೆ ಅನೇಕ ನನ್ನ ಸ್ನೇಹಿತರು, ವ್ಯಾಪಾರಸ್ಥರು, ಕೂಲಿ ಕಾರ್ಮಿಕರು ಯಾರು ಇಲ್ಲ ಅನ್ನಂಗಿಲ್ಲ, ಎಲ್ಲರೂ ಸಣ್ಣ ಪುಟ್ಟ ತಮ್ಮ ಕೈಯಲಾದಷ್ಟು ದೇವಸ್ಥಾನಕ್ಕೆ ಸಹಕಾರ ಮಾಡ್ತಾ ಬಂದಿದ್ದಾರೆ. ಆದಷ್ಟು ಈ ದೇವಸ್ಥಾನಕ್ಕೆ ನಾವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ದೇವಸ್ಥಾನ ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ, ಹೆಣ್ಮಕ್ಳಿಗೆ, ಬಡವರಿಗೆ, ಮಕ್ಕಳಾಗ್ಲಾರ್ದವ್ರಿಗೆ, ಹಿರಿಯರಿಗೆ ಎಲ್ಲಾ ರೀತಿಯಿಂದ ದೇವಿ ಆ ಶಕ್ತಿಯಿಂದ ಎಲ್ಲರೂ ಒಳ್ಳೇದಾಗ್ತಾ ಇದೆ. ಎಲ್ಲಾ ಸುತ್ತಮುತ್ತ ಭಾಗದಲ್ಲಿ ಎ ಪಿ ಎಂ ಸಿ, ಅಮರ್ಗೋಳ, ನವನಗರ, ಗಾಮನಗಟ್ಟಿ, ಬೇರಿದೇವರಕೊಪ್ಪ, ಉಣಕಲ್ ಎಲ್ಲಾ ಭಾಗದಿಂದ ಸುಮಾರು ಒಂದ್ ಐದಾರು ಸಾವಿರ ಜನ ಬರ್ತಾರೆ ಸರ್ ಇಲ್ಲಿ ದೇವಸ್ಥಾನಕ್ಕೆ. ಈ ದೇವಸ್ಥಾನನ ಮುಂದೆ ಈ ತರ ನಾವು ಡಿಸೈನ್ ಮಾಡ್ಬೇಕಂತೇಳಿ ಎಲ್ಲ ವಿಚಾರ ಮಾಡಿದ್ದೀವಿ ಸರ್. ಆದಷ್ಟು ನಮ್ಮ ತಂದೆಯವ್ರು ಮಾಡ್ಕೊಂಡ್ ಬಂದಿದ್ದಾರೆ. ಇದು ನಾಲ್ಕು ಜನಕ್ಕೆ ಉಪಯೋಗ ಆಗ್ಲಿ, ನಾಲ್ಕು ಜನಕ್ಕೆ ಸಮಾಜಕ್ಕೆ ಒಂದು ಹಿಂದೂ ಧರ್ಮದ ಒಂದು ಭಾವೈಕ್ಯತೆ ಬೆಳೀಲಿ, ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಉದ್ದೇಶ ಇಟ್ಕೊಂಡು ಇದು ಸೇವೆ ಮಾಡ್ತಾ ಇದ್ದೇವೆ ಸರ್.
ಎಷ್ಟು ಖರ್ಚಾಗ್ತದೆ?
ಸರ್, ಖರ್ಚು ಅಂತ ಹೇಳಲ್ಲ ಸರ್, ಇದಕ್ಕೆ ಹಂಗೆ ಒಂಥರ ಸುರುಮಳಿ ಇದ್ದಂಗೆ ಸರ್ ಇದು. ಹಂಗೆ ನಮ್ಮ ಕೈಯಲ್ಲಿ ಬರೋದು ದುಡಿಯೋದು ದುಡ್ಡು ಎಲ್ಲ ಇದಕ್ಕೆ ನಾವು ಖರ್ಚು ಮಾಡ್ಕೊಂತ ಬರ್ತಾ ಇದೆ ಸರ್. ಯಾರು ಕೊಡ್ತಾರೆ ಈ ದೇವಸ್ಥಾನದ ಯಾರ ಹತ್ರ ನಾವು ದುಡ್ಡು ಇಸ್ಕೊಳ್ಳಲ್ಲ ಸರ್. ಏನೇ ಇದ್ರು ಅವ್ರ ಕೈಯಿಂದಾನೇ ಅವ್ರ ಅಂಗಡಿಯಿಂದ ತರಿಸ್ಕೊಡ್ಬೇಕು, ಅದನ್ನ ಇಲ್ಲಿ ಕೆಲಸ ಮಾಡ್ಬೇಕು. ಆ ತರ ಈ ಸಿಸ್ಟಮ್ ನಾವು ಮೊದ್ಲಿಂದ ಮಾಡ್ಕೊಂತ ಬಂದಿದ್ದೇವೆ ಸರ್.
ಇಪ್ಪತ್ತಾರು ವರ್ಷದಿಂದ ಇಷ್ಟು ಇಷ್ಟು ಮಾಡ್ಕೊಂತ ಬಂದೆ.
ಇದು ಯಾವತ್ತು ಈ ದುಡ್ಡಿಗೆ ಈ ದೇವಸ್ಥಾನಕ್ಕೆ ನಾವು ದುಡ್ಡು ಯಾರಿಗೂ ಕೇಳಲ್ಲ ಸರ್. ಅವ್ರಿಗೆ ಈ ಜಾತ್ರೆ ಬಂದ್ರೆ ದವಸ ಧಾನ್ಯಗಳನ್ನು ಕೊಡ್ಬೇಕು, ಹಣ ಇಸ್ಕೊಳಂಗಿಲ್ಲ ಸರ್. ಹಣ ಇದ್ರೆ ಅದು ಗಲ್ಲಿಯಲ್ಲಿ ಹಾಕ್ಬೇಕು. ನಾವು ಯಾವ ರತ್ತು ಯಾರ ಹತ್ರ ದುಡ್ಡು ಇಸ್ಕೊಂಡಿಲ್ಲ ಸರ್. ಇಲ್ಲಿ ಮಟ್ಟ ನಾವಿಲ್ಲಿ ಸ್ವಂತ ನಮ್ಮ ಕೈಯಲ್ಲಾದಷ್ಟಕ್ಕಿಂತ ಜಾಸ್ತಿ ನಾವ್ ಇವತ್ತು ಒಂದು ಐದ್ನೂರು ರೂಪಾಯಿ ದುಡಿದ್ರೆ ನಾಲ್ಕುನೂರು ರೂಪಾಯಿ ದೇವಸ್ಥಾನ ಖರ್ಚು ಮಾಡಕ್ ನಾವು ರೆಡಿ ಇದ್ದೇವೆ ಸರ್.
ಏನು ವಿಶೇಷತೆ?
ವಿಶೇಷ ಏನಂದ್ರೆ ಸರ್, ನಾವು ಭಕ್ತಿಲಿಂದ ಇವತ್ತು ನೋಡಿ ಸರ್, ಇವತ್ತು ನಾನು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಬೆಳಿಬೇಕು, ಇವತ್ತು ಸಮಾಜದಲ್ಲಿ ಒಳ್ಳೆ ಉನ್ನತ ಸ್ಥಾನದಲ್ಲಿ ಬೆಳಿಬೇಕು ಅಂದ್ರೆ ನಮ್ಮ ತಂದೆಯವರು ಕೂಲಿ ಕೆಲಸ ಮಾಡ್ಕೊಂಡು ಬಂದಿದ್ರು. ಯಾವತ್ತು ಈ ದೇವಿ ಸೇವೆ ಮಾಡ್ಕೊಂಡು ನಾವು ಬಾಡಿ ಬಿಲ್ಡಿಂಗ್ ಮಾಡ್ಕೊಂತ ಬಂದೆ, ಅವತ್ತಿಂದ ಇವತ್ತಿನವರೆಗೂ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಿಂದಾಗ್ಲಿ ರಾಜ್ಯದಿಂದ ರಾಷ್ಟ್ರ ಮಟ್ಟದಲ್ಲಿ ನಾನು ಅನೇಕ ಪ್ರಶಸ್ತಿಗಳನ್ನು ಪಡೆದು ಕನ್ನಡ, ತೆಲುಗು, ತಮಿಳು ಒಂದು ಐವತ್ತೈದು ಸಿನಿಮಾಗಳಲ್ಲಿ ನಾನು ನಟನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇದೆಲ್ಲ ನಮ್ಮ ತಂದೆಯವರ ಮಾರ್ಗದರ್ಶನದಿಂದ ನಾನು ದೇವಿ ಸೇವೆ ಮಾಡೋದ್ರಿಂದ ನಮಗೆ ಸಿಕ್ಕಂತ ಭಾಗ್ಯ ಸರ್ ಇದು. ಕೃಷ್ಣ ಚಿಕ್ಕತುಂಬಳ ಅಂತ ಹೇಳಿ ಸರ್.
ಶ್ರೀ ನಾಗದೇವತೆಯ ಆಶೀರ್ವಾದ ಎಲ್ಲರ ಮೇಲೆ ಸದಾ ಇರಲಿ, ಕಷ್ಟಗಳಿಗೆ ಪರಿಹಾರವಾಗಲಿ, ಎಲ್ಲರಿಗೂ ಸುಖ ಶಾಂತಿ ಲಭಿಸಲಿ ಎಂಬುದು ರಾಮಣ್ಣ ಚಿಕ್ತುಂಬಳ ಮತ್ತು ಕುಟುಂಬ ಸದಸ್ಯರು. ಶ್ರೀ ನಾಗದೇವತೆಯ ಪ್ರತಿವರ್ಷದಂತೆ ಈ ವರ್ಷವೂ ಕೂಡ ಜಾತ್ರಾ ಮಹೋತ್ಸವ ಮಾಡುತ್ತಾ ಸಾವಿರಾರು ಜನರು ಇಂದು ಈ ದೇವಸ್ಥಾನಕ್ಕೆ ಆಗಮಿಸುತ್ತಿದ್ದಾರೆ.